ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ತುಂಬ ದಿನಗಳಾಯಿತು ನಾನು ವ್ಲಾಗ್ ಮಾಡಿ, ಒಂದು ಹತ್ತತ್ರ 1 month ಆಯಿತು ಅಂತ ಅನಿಸುತ್ತೆ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಯಸ್ತೀನಿ. ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಪುಳಿಯೋಗರೆ ಮಾಡಿ ತಿಂಡಿ ಮುಗಿಸ್ಕೊಂಡು ಮನೇಲಿ ಸ್ವಲ್ಪ ಕೆಲಸ ಇತ್ತು. ಕೆಲಸ ಆದಮೇಲೆ ರೆಡಿಯಾಗಿ ಒಂದು ಸ್ವಲ್ಪ ಮನೇಲಿ ರೇಷನ್ ಖಾಲಿಯಾಗಿತ್ತು ಅಂತೇಳಿ ತೊಗೊಂಬರೋಣ ಅಂತ ಹೋಗಿದ್ವಿ. ಬಟ್ ಆ ಕ್ಲಿಪ್ ಯಾವುದು
ನಾನು ಆಗಲೇ ಹೇಳ್ದಂಗೆ 1 month ಆಗಿತ್ತು ನಾನು ವ್ಲಾಗ್ ಅಪ್ಲೋಡ್ ಮಾಡಿ. ಏನಿಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆಗ್ತಿದ್ದೆ ಅಷ್ಟೇ.
ಈ ವೆದರ್ನ ಸೆಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ, because ನನಗೆ ಹುಷಾರಿಲ್ದಿರ ಆಗಿತ್ತು, ನನ್ನ ಹಸ್ಬೆಂಡ್ಗೂ ಹುಷಾರಿಲ್ದಿರ ಆಗಿತ್ತು, ಪ್ಲಸ್ ನನ್ನ ಮಗನಿಗೆ ಹುಷಾರಿಲ್ಲ ಅಂದರೆ ಇದೆ ಕೋಲ್ಡು, ಕಾಫು,
ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಬೇಕಾಗಿತ್ತು ಅಷ್ಟೇ.
ರೇಷನ್ ಎಲ್ಲ ತಂದಾದಮೇಲೆ ಒಂದ್ಸಲ ಈ ಥರ ಚೆಕ್ ಮಾಡೋದು ನನಗೆ ಅಭ್ಯಾಸ. ಪ್ರತಿ ಸಲಿನೂ ಈ ಥರ ಚೆಕ್ ಮಾಡಿಕೊಂಡೆ ನಾನು ಮತ್ತೆ ಅದನ್ನೆಲ್ಲ ಜೋಡಿಸ್ಕೊಳ್ಳೋದು.
ಈ ಬಿಲ್ಸ್ ಎಲ್ಲ ಚೆಕ್ ಮಾಡ್ತೀನಿ ಒಂದ್ಸಲ.
ಮ್ಯಾಟ್ಗೆ ಹೋಗಿದ್ವಿ, ನನಗೆ ಕಾಫಿ ಕಪ್ಸ್ ಇಷ್ಟ ಆಯಿತು ಅಂತೇಳಿ ತೊಗೊಂಡೆ. ಕೆಲವೊಂದು ಸಲ ಮಗ್ಸ್ ತೊಗೊತೀವಲ್ಲ, ಅದು ಒಡೆದೋಗಿರುತ್ತೆ. ಸೊ ಹಾಗಾಗಿ ನಾನು ಚೆಕ್ ಮಾಡಿಕೊಂಡೆ ಎಲ್ಲನೂ ಸರಿ ಇದೆಯಾ ಇಲ್ಲ ಅಂತೇಳಿ. ಸೊ ಎಲ್ಲ ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು, ನನಗೆ ಇಷ್ಟ ಆಯ್ತು ಅದು.
ಈವ್ನಿಂಗ್ ಹೋಗಿದ್ದಿದ್ದು ನಾವು, ಬರೋ ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗಿತ್ತು. ಮತ್ತು ಬಂದು ಅದೆಲ್ಲ ಚೆಕ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ ಆಯಿತು ಊಟದ ಟೈಮು.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ. ಹಸ್ಬೆಂಡ್ ಎಲ್ಲ ಹೋಗಬೇಕಿತ್ತು ಅಂತೇಳಿ ಬೇಗ ಎದ್ದು ತಿಂಡಿ ಮಾಡಿಕೊಟ್ಟೆ.
ಬಾಮ ತಿನ್ನು. ಬಂದಾ? ಅವನಮ್ಮ ಸ್ಕೂಲಲ್ಲಿ ತಿನ್ನುವಂತೆ, ಇವಾಗ ಇಲ್ಲಿ ತಿನ್ ಬಾ.
ಈ ಮಂಡೆಯಿಂದ ಅವ್ನು ಕಳ್ಸ ಇಲ್ಲಿಗೆ. ಕಳ್ಸಮ್ಮ.
ಅವನ ಮೇಲೆ ಕೋಪ ಮಾಡ್ಕೊಂಡ್ಬಿಡ್ತೀರಾ?
ದೊಡ್ಡ ಕಾರ್ ತರಲ್ಲ.
ಆ ಟ್ಯಾಕ್ಟರು ಏನೂ ಕೊಡ್ಸಲ್ಲ ಅವನಿಗೆ.
ಲೈಟಿಂಗ್ಸ್ ಕಾರ್ ತರಲ್ಲ.
ಬಾ ತಿನ್ಸ್ಕೊ ಬಾ ಚಾಮಿ.
ಅದಕ್ಕೆ ಬಾ, ಸ್ವಲ್ಪ ಬೋ ತಿನ್ಬಿಟ್ ಬಾ. ಬಾಮ, ಬಚ್ಚಿಟ್ಬಿಟ್ಟು ಬಾ ಕಂದ.
ಮಧ್ಯಾಹ್ನ ಊಟಕ್ಕೆ ಕಾಳು ಸಾಂಬಾರು ಮತ್ತು ರೈಸ್ ಮಾಡ್ಕೊಂಡಿದ್ದೆ. ಊಟ ಆದಮೇಲೆ ಒಂದು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡೋದಿತ್ತು. ಕ್ಲೀನ್ ಅಂದರೆ ಇದೆ, ಈ ರೇಷನ್ ಎಲ್ಲ ತೊಗೊಂಬಂದಿದ್ನಲ್ಲ, ಆ ಬಾಕ್ಸುಗಳೆಲ್ಲ ತೊಳ್ಕೊಂಡು ಒರೆಸಿಟ್ಟು ಅದೆಲ್ಲ ರೀಫಿಲ್ ಮಾಡ್ಕೊಬೇಕಾಗಿ. ಕೆಲಸ ಇಟ್ಕೊಂಡ್ರೆ ಅರ್ಧ ದಿನ ಬೇಕಾಗುತ್ತೆ ನನಗೆ ಇದೆಲ್ಲ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಒಂದು 1.5 ಮಂತ್ ಆಗಿತ್ತು ಅನಿಸುತ್ತೆ ನಾನೆಲ್ಲ ಕ್ಲೀನ್ ಮಾಡಿಕೊಂಡು. ಜಾಸ್ತಿ ಏನು ಮೆಸ್ಸಿ ಆಗಿರಲಿಲ್ಲ, ಬಟ್ ಕ್ಲೀನ್ ಮಾಡದೆ ಹಾಕ್ಕೊಳಕ್ಕೆ ನನಗೆ ಇಷ್ಟ ಆಗಲ್ಲ ಅಂತೇಳಿ ಎಲ್ಲ ವಾಶ್ ಮಾಡಿಕೊಂಡು ಮತ್ತು ರೀಫಿಲ್ ಮಾಡ್ಕೊತಾ ಇದ್ದೀನಿ. ನೋಡಿ, ಪೂರ್ತಿ ಎಲ್ಲ ಮೆಸ್ಸಿ ಮೆಸ್ಸಿ ಆಗೋಗ್ಬಿಟ್ಟಿದೆ. ಏನಂದರೆ ಇವೆಲ್ಲ ಎತ್ತಿಟ್ಕೊಂಡು ಒರೆಸ್ಕೊಂಡು ಇದೇ ಸ್ವಲ್ಪ ಜಾಸ್ತಿ ಟೈಮ್. ಅದರಲ್ಲೂ ನನ್ನ ಮಗ ಅವಾಗವಾಗ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ.
ಸೊ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬರೋ ಅಷ್ಟೊತ್ತಿಗೆ ನನ್ನ ಮಗ ನೋಡಿ ಎಷ್ಟು ನೀಟಾಗಿ ನನಗೆ ಕೆಲಸ ಕೊಟ್ಟಿದ್ದಾನೆ ಅಂತ.
ಇಟ್ಕೊಂಡ್ರೆ ಇಡುತ್ತಾರೆ, ಇಲ್ಲಾಂದ್ರೆ
ಅವ್ನ ಕೆಲಸ ನಾನು ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇನ್ನೊಂದು ಕೆಲಸ ಏನಾದರೂ ಮಾಡಿರ್ತಾನೆ. ಅವನಿಗೆ ಏನಾದರೂ ಮೂಡಿದ್ರೆ ಎತ್ತಿಟ್ಕೊತಾನೆ, ಇಲ್ಲಾಂದರೆ ಎಲ್ಲಿ ಸಿಕ್ಕಿದ್ರೆ ಅಲ್ಲೆಲ್ಲ ಟಾಯ್ಸ್ ಎಲ್ಲ ಬಿಸಾಕೊಂಡ್ಬಿಟ್ಟಿರ್ತಾನೆ. ಅದನ್ನ ಎತ್ತಿಡೋದು ಒಂದು ಕೆಲಸ ನನಗೆ.
ಅವ್ನ ಕಣ್ಮುಂದೆ ಎಲ್ಲ ಹಂಗೆ ಬಿದ್ದಿರ್ಬೇಕು, ಆವಾಗಲೇ ಅವ್ನಿಗೆ ಖುಷಿ ಆಗೋದು.
ದಿನಕ್ಕೆ ಒಂದು 3-4 ಸಲ ಕಿತ್ತಾಕ್ತಾನೆ, 3-4 ಸಲ ಎತ್ತಿಟ್ಕೊಬೇಕು ನಾನು.
ನಾನೇನಾದರೂ
ಎತ್ತಿಡಕ್ಕೆ ಹೋದರೆ ಬೇಡಮ್ಮ ಬೇಡಮ್ಮ ನಾನು ಎತ್ತಿಟ್ಕೊತೀನಿ ಅಂತ ಹೇಳ್ತಾನೆ, ಮತ್ತೆಲ್ಲ ಇಟ್ಕೊಂಡಿರ್ತಾನೆ. ನಾನೇನಾದರೂ ಸ್ವಲ್ಪ ಸೀರಿಯಸ್ ಆಗಿ ಎಲ್ಲ ಎತ್ತಿಟ್ಕೋ ಇಲ್ಲ ಬಿಸಾಕ್ತೀನಿ ಅಂತ ಏನಾದರೂ ಹೇಳ್ದಾಗ ಮಾತ್ರ ಎಲ್ಲ ನೀಟಾಗಿ ಬಾಕ್ಸ್ಗೆ ಹಾಕ್ಕೊಂಡು ಎತ್ತಿಟ್ಕೊತಾನೆ.
ಮನೆ ಎಲ್ಲ ಗುಡಿಸ್ಕೊಂಡು ನೀಟಾಗಿ ಒರೆಸಿ ಅದಾದಮೇಲೆ
ಸ್ನಾನ ಮಾಡ್ಕೊಂಬಂದ್ಬಿಟ್ವಿ. ಸ್ನಾನ ಮಾಡೋ ಅಷ್ಟೊತ್ತಿಗೆ ಇವತ್ತು ಈವ್ನಿಂಗೇ ಆಗೋಗ್ಬಿಟ್ಟಿತ್ತು.
ಈವ್ನಿಂಗ್ 4:30 5 ಓ ಕ್ಲಾಕ್ ಆದ್ರೂ ಮಂಜು ಬೀಳ್ತಾ ಇರುತ್ತೆ, ಚಳಿ ಹಂಗೆ ಇರುತ್ತೆ.
ಮಾರ್ನಿಂಗಲ್ಲಾದರೆ 8:30 9 ಓ ಕ್ಲಾಕಿಂದನೇ ಚಳಿ ಆಗಕ್ಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು, ಈವ್ನಿಂಗ್ ಆಗಿತ್ತು ನಾವು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ. ಈ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಲೇಟ್ ಆಯಿತು. ನಾನು ಇವತ್ತು ನನ್ನ ಮಗನಿಗೂ ಸ್ನಾನ ಮಾಡ್ತಿರ್ಲಿಲ್ಲ ಬೆಳಗ್ಗೆಯಿಂದ, ಅವನಿಗೂ ಈವ್ನಿಂಗೇ ಮಾಡಿಸಿದ್ದಾಯಿತು.
ಸ್ವಲ್ಪ ಬಿಚ್ಚಲು ಹೋಗೋಣ ಬಾ.
ಬಿಸಿಲಲ್ಲಿದೆ ಈಗ, ಕತ್ಲಾಗಿದ್ರೆ.
ಬಾಕಲಗ್ಗು.
ಟೈಮ್ ಆಗೋಗಿದೆಯಲ್ಲ ಈಗ, ಮಾಡಿಸ್ಬಿಟ್ಟಿದ್ದೀನಲ್ಲ. ಮತ್ತೆ ಹೆಂಗೆ ಮಾಡಿಸ್ಲಿ? 2 ಟೈಮ್ಸ್ ಮಾಡಿಸ್ಲಾ ಸ್ನಾನ ನಿಂಗೆ?
Thank you.
ಹ್ಞೂ.
ಹಾಂ, ಡೋರ್ ಕ್ಲೋಸ್ ಮಾಡಿ. ನಿನ್ನ ಕಡೆ ಇಡ್ತಾ ಇದ್ದೀನಾ? ಹ್ಞೂನಪ್ಪ. ನನ್ನ ಬರ್ಡೇಗೆ ನೀನು ಏನು ಕೊಡಿಸ್ತೀಯ ಮತ್ತೆ? ಕೇಕ್ ಒಂದೇನಾ? ನಂಗೆ ಇನ್ನೂ ಏನಾದರೂ ಕೊಡ್ಸು ಪ್ಲೀಸ್. ಆಮೇಲೆ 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 ಕರೆಂಟ್ ಅವಾಗ್ಲಿಂದ ಇದೆ ಅಲ್ಲಿ.
ಚಾಕಿ ಬೇಡ, ನಾನು ಆಮೇಲೆ ತಿಂತೀನಿ.
ಹಾಂ, ಪಾಮಿನ್ ತಿಂತೀಯಾ?
ಮಾಮಿನ ಪಾಮಿ ಇರಲ್ಲ.
ಆಮೀನ್ ಅಂದರೆ ಪಾಮಿ ಇರಲ್ಲ.
ಟಾಟಾ ಟಾಟಾ ಟಾಟಾ.
ಟ್ರ್ಯಾಕ್ಟರ್ ಬೇಕಾ?